ಹಲೋ ಗೆಳೆಯರೇ, ನಮಸ್ಕಾರ. ಈಗಾಗಲೇ ಭಾರತ ಭೌಗೋಳಿಕ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣಗಳ ಬಗ್ಗೆ ಅಭ್ಯಾಸ ಮಾಡ್ತಾ ಬಂದಿದ್ದೀವಿ. ಭಾರತದ ನಾಲ್ಕು ಪ್ರಾಕೃತಿಕ ಲಕ್ಷಣಗಳಲ್ಲಿ ಮೊದಲನೇದಾಗಿ ಉತ್ತರದ ಪರ್ವತಗಳು ಅಥವಾ ಹಿಮಾಲಯ ಪರ್ವತಗಳ ಬಗ್ಗೆ ನಾವು ಈಗಾಗಲೇ ಅಭ್ಯಾಸ ಮಾಡಿದ್ದೀವಿ. ಈಗ ಎರಡನೇದಾಗಿರ್ತಕ್ಕಂಥ ಉತ್ತರದ ಮಹಾಮೈದಾನ ಅಂತ ಕರೀತಾರೆ. ಉತ್ತರದ ಮಹಾಮೈದಾನ. ಸೊ ಈ ಉತ್ತರದ ಮಹಾಮೈದಾನ ಭಾರತದ ನಕ್ಷೆಯಲ್ಲಿ ಇಲ್ಲಿ ಬರ್ತದೆ. ಈ ಪ್ರದೇಶವನ್ನು ಉತ್ತರ ಭಾರತದ ಮಹಾಮೈದಾನ ಎಂದು ಕರೆಯುತ್ತೇವೆ. ಸೊ ಈ ಉತ್ತರ ಭಾರತದ ಮಹಾಮೈದಾನವನ್ನು ಸಟ್ಲೇಜ್ ಮತ್ತು ಗಂಗಾ ನದಿ ಬಯಲು ಪ್ರದೇಶ ಅಂತಲೂ ಕೂಡ ನಾವು ಕರಿತೀವಿ. ಯಾಕಂದ್ರೆ ಇಲ್ಲಿ ಸಟ್ಲೇಜ್ ನದಿ ಹರಿತೈತಿ, ಇಲ್ಲಿ ಗಂಗಾ ನದಿ ಹರಿಯುವುದರಿಂದ ಈ ಸಟ್ಲೇಜ್ ಮತ್ತು ಗಂಗಾ ನದಿ ಬಯಲು ಪ್ರದೇಶ ಕೂಡ ಅಂತಲೂ ಕರಿತೀವಿ. ಸೊ ಇದು ಈ ಸಿಂಧೂ ನದಿಯ ಈ ಪ್ರದೇಶದಿಂದ ಬ್ರಹ್ಮಪುತ್ರ ನದಿಯ ಒಂದು ಕಣಿವೆಯ ಪ್ರದೇಶದವರೆಗೆ ಒಟ್ಟು 2400 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಸೊ ಇದರ ಅಗಲ 70ರಿಂದ 500 ಕಿಲೋಮೀಟರ್, 70ರಿಂದ 500 ಕಿಲೋಮೀಟರ್ ಅದು ಅಗಲ, 2400 ಕಿಲೋಮೀಟರ್ ಇದು ಉದ್ದ. ಇದು ಒಟ್ಟಾರೆಯಾಗಿ ಮೇಲ್ಗಡೆ ಇರತಕ್ಕಂಥ ಹಿಮಾಲಯ ಪರ್ವತಗಳು, ಆಮೇಲೆ ಕೆಳಗಡೆ ಪರ್ಯಾಯ ಪ್ರಸ್ಥಭೂಮಿ ಐತೆ. ಈ ಪರ್ಯಾಯ ಪ್ರಸ್ಥಭೂಮಿ ಮತ್ತು ಹಿಮಾಲಯ ಪರ್ವತಗಳ ಮಧ್ಯದಲ್ಲಿ ಕಂಡುಬರತಕ್ಕಂಥ ಪ್ರದೇಶ ಯಾವುದಪ್ಪ ಅಂತಂದ್ರೆ ಉತ್ತರದ ಮಹಾಮೈದಾನ ಪ್ರದೇಶ. ಇದು ಮೈದಾನ ಪ್ರದೇಶವಿರುವುದರಿಂದ, ಸಮತಟ್ಟಾಗಿರುವುದರಿಂದ ಮತ್ತು ಇದರ ಜೊತೆಗೆ ಇಲ್ಲಿ ಹೆಚ್ಚಾಗಿ ಮೆಕ್ಕಲು ಮಣ್ಣು ಹೊಂದಿರುವುದರಿಂದ ಕೃಷಿಗೆ, ಆನಂತರ ಸಾರಿಗೆ ಸಂಪರ್ಕಕ್ಕೆ ಎಲ್ಲ ರೀತಿಯಿಂದಲೂ ಕೂಡ ಅನುಕೂಲ ಇರುವುದರಿಂದ ಈ ಪ್ರದೇಶವನ್ನು ನಾವು ಒಟ್ಟಾರೆಯಾಗಿ ಭಾರತದ ಹೃದಯ ಭಾಗ ಎಂದು ಕರೆಯುತ್ತೇವೆ. ಸೊ ಇಡೀ ಜನಸಂಖ್ಯೆಯ, ಭಾರತದ ಒಟ್ಟು ಜನಸಂಖ್ಯೆಯ 40% ಜನಸಂಖ್ಯೆ ಎಲ್ಲಿ ವಾಸ ಮಾಡ್ತೈತಪ್ಪ ಅಂತಂದ್ರೆ ಈ ಪ್ರದೇಶದಲ್ಲಿ ವಾಸ ಮಾಡ್ತೈತಿ. ಇಲ್ಲಿ ವರ್ಷ ಪೂರ್ತಿ ನದಿಗಳು ತುಂಬಿ ಹರಿತವ, ಉತ್ತಮವಾಗಿರ್ತಕ್ಕಂಥ ಮಣ್ಣೈತಿ, ಸಮತಟ್ಟಾಗಿರುವುದರಿಂದ ಸಾರಿಗೆ ಸಂಪರ್ಕ, ಕೈಗಾರಿಕೆಗಳಿಗೆ ಹೆಚ್ಚಿನ ಅನುಕೂಲ ಇರುವುದರಿಂದ ಈ ಪ್ರದೇಶವನ್ನು ಭಾರತದ ಹೃದಯ ಭಾಗ ಎಂದು ನಾವು ಕರೆಯುತ್ತೇವೆ. ಇನ್ನು ಮೂರನೇದಾಗಿರ್ತಕ್ಕಂಥ ಒಂದು ಪ್ರಾಕೃತಿಕ ಲಕ್ಷಣ ಯಾವುದಪ್ಪ ಅಂತಂದ್ರೆ ಪರ್ಯಾಯ ಪ್ರಸ್ಥಭೂಮಿ ಅಂತ ನಾವು ಕರಿತೀವಿ. ಪರ್ಯಾಯ ಪ್ರಸ್ಥಭೂಮಿ.
ಇದು ಮೂರನೇದಾಗಿರ್ತಕ್ಕಂಥ ಪ್ರಾಕೃತಿಕ ಲಕ್ಷಣಗಳು. ಈ ಒಟ್ಟು ನಾಲ್ಕು ಲಕ್ಷಣಗಳಲ್ಲಿ ಈಗಾಗಲೇ ನಾವು ಉತ್ತರದ ಪರ್ವತಗಳು, ಉತ್ತರ ಭಾರತದ ಮಹಾಮೈದಾನ, ಆಮೇಲೆ ಪ್ರಸ್ಥಭೂಮಿ. ಸೊ ಇಲ್ಲಿರ್ತಕ್ಕಂಥದ್ದು ಏನಪ್ಪ ಅಂತಂದ್ರೆ ಇದು ಪ್ರಸ್ಥಭೂಮಿ ಅಂತ ನಾವು ಕರಿತೀವಿ. ಈ ಪ್ರಸ್ಥಭೂಮಿ ಇಡೀ ನಾಲ್ಕು ಏನು ಭೌಗೋಳಿಕ ಲಕ್ಷಣಗಳಲ್ಲಿ ಅತಿ ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರದೇಶ. ಅಂದ್ರೆ ಇದರ ಒಟ್ಟಾರೆ ವಿಸ್ತೀರ್ಣ ಎಷ್ಟಪ್ಪ ಅಂತಂದ್ರೆ 16 ಲಕ್ಷ ಚದರ್ ಕಿಲೋಮೀಟರ್. ಇಡೀ ನಾಲ್ಕು ಭೂಪ್ರದೇಶಗಳಲ್ಲಿ ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ಒಂದು ಪ್ರದೇಶ ಪರ್ಯಾಯ ಪ್ರಸ್ಥಭೂಮಿ. ಇದು ಅತ್ಯಂತ ಪ್ರಾಚೀನವಾಗಿರ್ತಕ್ಕಂಥ ಒಂದು ಭೂಮಿ. ಗೊಂಡ್ವಾನ ಭೂರಾಶಿಯ ಒಂದು ಭಾಗಕ್ಕೆ ಸೇರ್ತಕ್ಕಂಥ ಈ ಒಂದು ಪರ್ಯಾಯ ಪ್ರಸ್ಥಭೂಮಿ. ಉತ್ತರದಲ್ಲಿ ಅರಾವಳಿ ಪರ್ವತ, ಇವೇನು ಕರೀತಾರಪ್ಪ ಅಂತಂದ್ರೆ ಇವಕ್ಕೆ ಅರಾವಳಿ ಪರ್ವತ ಅಂತ ಕರೀತಾರೆ. ಈ ಕಡೆ ಕನ್ಯಾಕುಮಾರಿಯವರೆಗೆ ಉತ್ತರದಲ್ಲಿ ಈ ಒಂದು ಪ್ರದೇಶ ಹಬ್ಬಿಕೊಂಡಿದೆ. ಸೊ ನೆಕ್ಸ್ಟ್ ಪಶ್ಚಿಮದಲ್ಲಿ ಇವೇನು ಪಶ್ಚಿಮ ಘಟ್ಟಗಳದಾವಲ್ಲ, ಈ ಪಶ್ಚಿಮ ಘಟ್ಟಗಳಿಂದ ಜಾರ್ಖಂಡ್ನ ರಾಜ್ಮಹಲ್ ಬೆಟ್ಟಗಳವರೆಗೆ ಪಶ್ಚಿಮದಿಂದ ಪೂರ್ವದವರೆಗೆ ಈ ಒಂದು ಪ್ರದೇಶ ಹಬ್ಬಿಕೊಂಡಿದೆ. ಈ ಒಂದು ಪಶ್ಚಿಮ ಘಟ್ಟಗಳಿಂದ ರಾಜ್ಮಹಲ್ ಬೆಟ್ಟಗಳವರೆಗೆ, ಜಾರ್ಖಂಡ್ನ ರಾಜ್ಮಹಲ್ ಬೆಟ್ಟಗಳವರೆಗೆ ಇದರ ಒಟ್ಟು ಅಗಲ 1400 ಕಿಲೋಮೀಟರ್ ಅಗಲವನ್ನು ಇದು ಹೊಂದಿದೆ. ಇದು ಒಟ್ಟಾರೆಯಾಗಿ ಒಂದು ಟೈಪ್ ತ್ರಿಕೋನಾಕೃತಿಯಲ್ಲಿ ಇದೆ. ಈ ಒಂದು ಪ್ರದೇಶದ ಪಶ್ಚಿಮದಲ್ಲಿ ಅರಬ್ಬಿ ಸಮುದ್ರವಿದೆ, ದಕ್ಷಿಣದಲ್ಲಿ ಹಿಂದೂ ಮಹಾಸಾಗರವಿದೆ, ಪೂರ್ವದಲ್ಲಿ ಬಂಗಾಳ ಕೊಲ್ಲಿ ಇದೆ. ಇನ್ನು ಈ ಮಧ್ಯಭಾಗದಲ್ಲಿ ಬರ್ತಕ್ಕಂಥ ಈ ವಿಂಧ್ಯ ಮತ್ತು ಇದರ ಕೆಳಗಡೆ ಬರ್ತಕ್ಕಂಥ ವಿಂಧ್ಯ ಮತ್ತು ಸಾತ್ಪುರ ಬೆಟ್ಟಗಳು ಅಂತ ನಾವು ಕರಿತೀವಿ. ಆಮೇಲೆ ಇಲ್ಲಿ ನರ್ಮದಾ ಮತ್ತು ತಪತಿ ನದಿ ಹರಿತೈತಿ. ಆಮೇಲೆ ಒಟ್ಟಾರೆಯಾಗಿ ಈ ಪ್ರದೇಶವನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಮಾಳ್ವಾ ಪ್ರಸ್ಥಭೂಮಿ ಅಂತ ನಾವು ಕರಿತೀವಿ. ಇನ್ನು ಈ ಕೆಳಗಡೆ ಇರ್ತಕ್ಕಂಥ ಒಂದು ಪ್ರಸ್ಥಭೂಮಿಯನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ದಖನ್ ಪ್ರಸ್ಥಭೂಮಿ ಅಂತ ನಾವು ಕೂಡ ಕರಿತೀವಿ. ಒಟ್ಟಾರೆಯಾಗಿ ಇದು ಕೇಂದ್ರ ಪ್ರಸ್ಥಭೂಮಿ, ಇದು ಕೆಳಗಡೆ ಬರ್ತಕ್ಕಂಥ ದಖನ್ ಪ್ರಸ್ಥಭೂಮಿ ಅಂತ ಕರಿತೀವಿ. ಈ ದಖನ್ ಪ್ರಸ್ಥಭೂಮಿ ಪಶ್ಚಿಮದಲ್ಲಿ, ದಖನ್ ಪ್ರಸ್ಥಭೂಮಿಯ ಪಶ್ಚಿಮದಲ್ಲಿ ಏನದವಪ್ಪ ಅಂತಂದ್ರೆ ಪಶ್ಚಿಮ ಘಟ್ಟಗಳದಾವ, ಪೂರ್ವದಲ್ಲಿ ಏನದವಪ್ಪ ಅಂತಂದ್ರೆ ಪೂರ್ವ ಘಟ್ಟಗಳದಾವ. ಈ ಪಶ್ಚಿಮ ಘಟ್ಟಗಳಿಗೆ ಕರ್ನಾಟಕದಲ್ಲಿ ನಾವೇನು ಕರಿತೀವಪ್ಪ ಅಂತಂದ್ರೆ ಸಹ್ಯಾದ್ರಿ ಬೆಟ್ಟಗಳು ಅಂತ ಕರಿತೀವಿ. ಈ ಪಶ್ಚಿಮ ಘಟ್ಟಗಳು ಬಹಳ ಎತ್ತರವಾಗಿ ಅದಾವ ಮತ್ತು ನಿರಂತರವಾಗಿ ಅದಾವ. ಆದ್ರೆ ಪೂರ್ವ ಘಟ್ಟಗಳು ಅಷ್ಟೊಂದು ಎತ್ತರವಾಗಿಲ್ಲ ಮತ್ತು ನಿರಂತರವಾಗಿಲ್ಲ. ಈ ಪಶ್ಚಿಮ ಘಟ್ಟಗಳು ಮತ್ತು ಪೂರ್ವ ಘಟ್ಟಗಳು ಎಲ್ಲಿ ಬಂದು ಕೂಡ್ತಾವಪ್ಪ ಅಂತಂದ್ರೆ ಈ ನೀಲಗಿರಿ ಬೆಟ್ಟಗಳಲ್ಲಿ ಬಂದು ಸೇರುತ್ತವೆ. ಇನ್ನು ಈ ಪಶ್ಚಿಮ ಘಟ್ಟಗಳಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಒಂದು ಶಿಖರ ಐತಿ. ಇಡೀ ದಕ್ಷಿಣ ಭಾರತದಲ್ಲಿ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಶಿಖರ ಆನೈಮುಡಿ ಶಿಖರ, ಕೇರಳ ರಾಜ್ಯದೊಳಗೆ ಬರ್ತೈತಿ. ಆನೈಮುಡಿ ಶಿಖರ ಅತ್ಯಂತ ಎತ್ತರವಾಗಿರ್ತಕ್ಕಂಥ ಒಂದು ಶಿಖರ. ಇನ್ನು ಪೂರ್ವದಲ್ಲಿ ಬಂದಿರತಕ್ಕಂಥ ಇನ್ನೊಂದು ಎತ್ತರವಾಗಿರ್ತಕ್ಕಂಥ ಶಿಖರ, ಪೂರ್ವ ಘಟ್ಟಗಳಲ್ಲಿರ್ತಕ್ಕಂಥ ಎತ್ತರವಾದ ಶಿಖರ ಆರ್ಮ್ಕೊಂಡ ಮತ್ತು ಇನ್ನೊಂದು ಮಹೇಂದ್ರಗಿರಿ ಅಂತ. ಸೊ ಈ ರೀತಿಯಾಗಿರ್ತಕ್ಕಂಥ ದಕ್ಕನ್ ಪ್ರಸ್ಥಭೂಮಿ ಒಂದು ಉತ್ತಮವಾಗಿರ್ತಕ್ಕಂಥ ವಾತಾವರಣವನ್ನು ಹೊಂದೈತಿ. ಆಮೇಲೆ ಇದರಿಂದ ಅನೇಕ ಉಪಯೋಗಗಳದಾವ, ಖನಿಜ ಸಂಪನ್ಮೂಲಗಳು ಸಾಕಷ್ಟು ಸಿಗ್ತವೆ. ಆಮೇಲೆ ನದಿಗಳು ಅನೇಕ ಜಲಪಾತಗಳನ್ನುಂಟು ಮಾಡುವುದರಿಂದ ಜಲ ವಿದ್ಯುತ್ ಶಕ್ತಿಗೆ ತುಂಬ ಸಹಾಯಕಾರಿಯಾಗಿರ್ತಕ್ಕಂಥ ಈ ಭೂಮಿ ಇದು ಪರ್ಯಾಯ ಪ್ರಸ್ಥಭೂಮಿ ಅಂತ ನಾವು ಕರೀಬೋದು. ನಾಲ್ಕನೇ ಒಂದು ಪ್ರಾಕೃತಿಕ ಲಕ್ಷಣ ಯಾವುದಪ್ಪ ಅಂತಂದ್ರೆ ಕರಾವಳಿ ಮತ್ತು ದ್ವೀಪಗಳು ಅಂತ ನಾವು ಕರಿತೀವಿ. ಇದು ಭಾರತದ ನಾಲ್ಕನೇ ಒಂದು ಪ್ರಾಕೃತಿಕ ಲಕ್ಷಣ. ಈ ಕರಾವಳಿ ಪ್ರದೇಶ ಗುಜರಾತ್ನ ಕಚ್ ಪ್ರದೇಶದಿಂದ ಇಲ್ಲಿಂದ ಪ್ರಾರಂಭವಾಗಿ ಸೊ ಇದೆಲ್ಲ ಏನಪ್ಪ ಅಂತಂದ್ರೆ ಸಮುದ್ರದ ಒಂದು ದಂಡೆಯ ಭಾಗಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಕರಾವಳಿ ಪ್ರದೇಶ ಅಂತ ನಾವು ಕರಿತೀವಿ. ಇದು ಗುಜರಾತ್ನ ಕಚ್ ಪ್ರದೇಶದಿಂದ ಗಂಗಾ ನದಿಯ ಮುಖಜ ಭೂಮಿಯವರೆಗೆ, ಇದು ಗಂಗಾ ನದಿಯ ಮುಖಜ ಭೂಮಿ, ಗಂಗಾ ನದಿಯ ಮುಖಜ ಭೂಮಿಯವರೆಗೆ ಈ ಕರಾವಳಿ ಪ್ರದೇಶ ಹಬ್ಬಿಕೊಂಡಿದೆ. ಕರಾವಳಿ ಪ್ರದೇಶದ ಒಟ್ಟು ಉದ್ದ ಇದೇನು ಈ ಗುಜರಾತ್ನ ಕಚ್ ಪ್ರದೇಶದಿಂದ ಗಂಗಾ ನದಿಯ ಮುಖಜ ಭೂಮಿಯವರೆಗೆ ಇದರ ಒಟ್ಟು ಉದ್ದ 6100 ಕಿಲೋಮೀಟರ್ ಉದ್ದವನ್ನು ಹೊಂದಿದೆ. ಇನ್ನು ಕರಾವಳಿಯನ್ನು ಹೊಂದಿರತಕ್ಕಂಥ ಜಿಲ್ಲೆಗಳ ಸಂಖ್ಯೆ ಎಷ್ಟಪ್ಪ ಅಂತಂದ್ರೆ ಇಲ್ಲಿ ಗುಜರಾತ್ ಬರ್ತೈತಿ, ಮಹಾರಾಷ್ಟ್ರ ಬರ್ತೈತಿ, ಗೋವಾ, ಕರ್ನಾಟಕ, ಕೇರಳ, ಹಿಂಗೆ ಒಟ್ಟಾರೆಯಾಗಿ ತಮಿಳುನಾಡು, ಆಂಧ್ರ ಪ್ರದೇಶ, 9 ರಾಜ್ಯಗಳು, ಭಾರತದಲ್ಲಿ 9 ರಾಜ್ಯಗಳು ಕರಾವಳಿ ಪ್ರದೇಶವನ್ನು ಒಳಗೊಂಡಿವೆ. ಇನ್ನು ಈ ಕಡೆ ಇದು ಪಶ್ಚಿಮ ಕರಾವಳಿ ಅಂತ ಕರಿತೀವಿ, ಇದು ಪೂರ್ವ ಕರಾವಳಿ ಅಂತ ಕರಿತೀವಿ. ಗುಜರಾತ್ನ ಕಚ್ ಪ್ರದೇಶದಿಂದ ಕನ್ಯಾಕುಮಾರಿಯವರೆಗೆ ಇದು ಪಶ್ಚಿಮ ಕರಾವಳಿ. ಇದು ಉದ್ದ ಒಟ್ಟು 1500 ಕಿಲೋಮೀಟರ್, 1500 ಕಿಲೋಮೀಟರ್. ಇನ್ನು ಈ ಕನ್ಯಾಕುಮಾರಿಯಿಂದ ಗಂಗಾ ನದಿಯ ಮುಖಜ ಭೂಮಿಯವರೆಗೆ ಇದಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಪೂರ್ವ ಕರಾವಳಿ ಅಂತ ಕರಿತೀವಿ. ಇಲ್ಲಿ ಈ ಒಂದು ತೀರ ಪ್ರದೇಶಕ್ಕೆ ಬೇರೆ ಬೇರೆ ಹೆಸರಿನಿಂದ ನಾವಿಲ್ಲಿ ಕರಿತೀವಿ. ಕೇರಳದೊಳಗೆ ಈ ಕರಾವಳಿ ಪ್ರದೇಶವನ್ನು ನಾವೇನು ಕರಿತೀವಪ್ಪ ಅಂತಂದ್ರೆ ಮಲಬಾರ್ ಅಂತ ಕರಿತೀವಿ. ಇಲ್ಲಿ ಕರ್ನಾಟಕಕ್ಕೆ ನಾವು ಬಂದೇವಪ್ಪ ಅಂತಂದ್ರೆ ಕೆನರಾ ಅಥವಾ ಕರ್ನಾಟಕ ತೀರ ಅಂತ ಕರಿತೀವಿ. ಇನ್ನು ಗೋವಾ ಮತ್ತು ಮಹಾರಾಷ್ಟ್ರದೊಳಗೆ ಇದನ್ನು ಕೊಂಕಣ ತೀರ ಅಂತ ಕರಿತೀವಿ. ಇನ್ನು ಗುಜರಾತ್ದೊಳಗೆ ಇವುಗಳನ್ನು ಈ ಕರಾವಳಿ ಪ್ರದೇಶವನ್ನು ನಾವು ಗುಜರಾತ್ ತೀರ ಅಂತ ಕರಿತೀವಿ. ಇನ್ನೊಂದು ಸಲ ಹೇಳ್ತೀನಿ ನೋಡ್ರಿ, ಗುಜರಾತ್ ರಾಜ್ಯದಲ್ಲಿ ಈ ಒಂದು ಕರಾವಳಿ ಪ್ರದೇಶವನ್ನು ಗುಜರಾತ್ ತೀರ ಅಂತ ಕರಿತೀವಿ. ಇನ್ನು ಮುಂಬೈ ಮತ್ತು ಗೋವಾದಲ್ಲಿ ಕೊಂಕಣ ತೀರ ಅಂತ ಕರಿತೀವಿ. ಇನ್ನು ಕರ್ನಾಟಕಕ್ಕೆ ಬಂದೇವಪ್ಪ ಅಂತಂದ್ರೆ ಈ ಪ್ರದೇಶವನ್ನು ಕೆನರಾ ತೀರ ಅಥವಾ ಕರ್ನಾಟಕ ತೀರ ಅಂತ ಕರಿತೀವಿ. ಕೇರಳದಲ್ಲಿ ನಾವು ಇದನ್ನು ಮಲಬಾರ್ ತೀರ ಅಂತ ಕರಿತೀವಿ. ಸೊ ನೆಕ್ಸ್ಟ್ ಇನ್ನು ಇಲ್ಲಿಂದ ಈ ಭಾಗಕ್ಕೆ ನಾವೇನು ಕರಿತೀವಪ್ಪ ಅಂತಂದ್ರೆ ಕೋರಮಂಡಲ ತೀರ ಅಂತ ಕರಿತೀವಿ ನಾವು, ಕೋರಮಂಡಲ ತೀರ. ಇನ್ನು ಕೋರಮಂಡಲದ ತೀರದ ಮೇಲ್ಗಡೆ ಭಾಗಕ್ಕೆ ನಾವು ಇದಕ್ಕೇನು ಕರಿತೀವಿ, ಈ ಪ್ರದೇಶವನ್ನು ನಾವು ಉತ್ಕಲ ತೀರ ಅಂತ ನಾವು ಕರಿತೀವಿ. ಇನ್ನು ಪೂರ್ವ ಕರಾವಳಿ ಏನಾಗ್ಯದಪ್ಪ ಅಂತಂದ್ರೆ ಈ ಗಂಗಾ ನದಿಯ ಮುಖಜ ಭೂಮಿಯಿಂದ ಈ ಕನ್ಯಾಕುಮಾರಿಯವರೆಗೆ ಹಬ್ಬೈತಿ. ಇಲ್ಲಿ ಅನೇಕ ನದಿಯ ಮುಖಜ ಭೂಮಿಗಳು ಕಂಡು ಬರ್ತವೆ. ಗಂಗಾ ನದಿಯ ಮುಖಜ ಭೂಮಿ ಆಗಿರ್ಬೋದು, ಕಾವೇರಿ ನದಿಯ ಮುಖಜ ಭೂಮಿ ಆಗಿರ್ಬೋದು, ಕೃಷ್ಣಾ ನದಿಯ ಮುಖಜ ಭೂಮಿ. ಮುಖಜ ಭೂಮಿ ಅಂದ್ರೆ ನದಿ ಸಮುದ್ರವನ್ನು ಸೇರತಕ್ಕಂಥ ಒಂದು ಭಾಗಕ್ಕೆ ನಾವು ಮುಖಜ ಭೂಮಿ ಅಂತ ನಾವು ಕರಿತೀವಿ. ನೆಕ್ಸ್ಟ್ ಇಲ್ಲಿ ಅನೇಕ ಉಪ್ಪು ನೀರಿನ ಸರೋವರಗಳದಾವ. ಆಂಧ್ರ ಪ್ರದೇಶದಲ್ಲಿ ಪುಲಿಕಾಟ್ ಸರೋವರ ಅಂತ ಐತಿ, ಇಲ್ಲಿ ಪುಲಿಕಾಟ್ ಸರೋವರ ಅಂತ ಐತಿ. ನೆಕ್ಸ್ಟ್ ಒಡಿಸಾದಲ್ಲಿ ಚಿಲ್ಕಾ ಸರೋವರ ಅಂತ ಐತಿ. ಇದು ಕರಾವಳಿ ಪ್ರದೇಶದ ಒಂದು ಸಂಕ್ಷಿಪ್ತ ವಿವರಣೆ. ಇನ್ನು ನೆಕ್ಸ್ಟ್ ದ್ವೀಪಗಳು ಅಂತ ನಾವು ಕರಿತೀವಿ. ಭಾರತದ ಈ ಕಡೆ ಭಾಗಕ್ಕೆ ಪಶ್ಚಿಮಕ್ಕೆ ಇಲ್ಲಿ ಬರ್ತಕ್ಕಂಥ ದ್ವೀಪಗಳು ಯಾವಪ್ಪ ಅಂತಂದ್ರೆ ಲಕ್ಷದ್ವೀಪಗಳಂತ ಕರಿತೀವಿ. ಈ ಪೂರ್ವ ಭಾಗದಲ್ಲಿ ಬರ್ತಕ್ಕಂಥ ಒಂದು ದ್ವೀಪಗಳು ಯಾವ್ಯಾವಪ್ಪ ಅಂತಂದ್ರೆ ಅಂಡಮಾನ್ ಮತ್ತು ನಿಕೋಬಾರ್ ದ್ವೀಪಗಳು ಅಂತ ನಾವು ಕರಿತೀವಿ. ಇನ್ನು ಒಟ್ಟಾರೆ ದ್ವೀಪಗಳ ಸಂಖ್ಯೆ 247 ನಮ್ಮ ಭಾರತದಲ್ಲಿ ಒಟ್ಟಾರೆ ದ್ವೀಪಗಳ ಸಂಖ್ಯೆ ಅದಾವ. ಟೋಟಲ್ ಅದರೊಳಗೆ 204 ಏನದವಪ್ಪ ಅಂತಂದ್ರೆ ಬಂಗಾಳ ಕೊಲ್ಲಿಗಳದಾವ ಈ ಅಂಡಮಾನ್ ನಿಕೋಬಾರ್ ದ್ವೀಪಗಳು. ಇನ್ನು 43 ದ್ವೀಪಗಳೇನದವಪ್ಪ ಅಂತಂದ್ರೆ ಅರಬ್ಬಿ ಸಮುದ್ರದಲ್ಲಿ ಕಂಡು ಬರ್ತಕ್ಕಂಥ ದ್ವೀಪಗಳು. ಈ ಲಕ್ಷದ್ವೀಪಗಳು ಹವಳವನ್ನು ಒಳಗೊಂಡಿರುವುದರಿಂದ ಇವುಗಳಿಗೆ ನಾವು ಹವಳದ ದ್ವೀಪಗಳು ಅಂತಲೂ ಕೂಡ ಕರೀಬೋದು. ಆ ನಂತರ ಈ ಗ್ರೇಟ್ ನಿಕೋಬಾರದ ಒಂದು ಕೊನೆಯ ತುದಿ, ಇದಕ್ಕೆ ನಾವೇನು ಕರಿಬೋದಪ್ಪ ಅಂತಂದರೆ ಇಂದಿರಾ ಪಾಯಿಂಟ್ ಅಂತ ಕೇಳ್ಬೋದು. ಸೊ ಇದು ಭಾಳ ಸಲ ಪ್ರಶ್ನೆ ಕೇಳ್ಯಾನ, ಭಾರತದ ಅತ್ಯಂತ ದಕ್ಷಿಣದ ತುದಿ ಯಾವುದಪ್ಪ ಅಂತಂದ್ರೆ ಇಂದಿರಾ ಪಾಯಿಂಟ್. ಸೊ ಇದು 8.4 ಡಿಗ್ರಿ ಇಲ್ಲಿ ಉತ್ತರದ ಅಕ್ಷಾಂಶ ಕಂಡು ಬರ್ತೈತಿ, ಬಟ್ ಇಲ್ಲಿ 6.45 ಇಲ್ಲಿ ಇಂದಿರಾ ಪಾಯಿಂಟ್ ಬರ್ತೈತಿ. ಇದು ಗ್ರೇಟ್ ನಿಕೋಬಾರದ ಒಂದು ಕೊನೆಯ ತುದಿ ಇಂದಿರಾ ಪಾಯಿಂಟ್ ಅಂತ ಕರಿತೀವಿ. ಇದಕ್ಕೆ ಇನ್ನೊಂದು ಹೆಸರು ಏನಪ್ಪ ಅಂತಂದ್ರೆ ಪಿಗ್ಮೇಲಿಯನ್ ಪಾಯಿಂಟ್ ಅಂತ ನಾವು ಕರಿತೀವಿ. ಸೊ ಇದು ಭಾರತ ಭೌಗೋಳಿಕ ಸ್ಥಾನ ಮತ್ತು ಪ್ರಾಕೃತಿಕ ಲಕ್ಷಣಗಳ ಬಗ್ಗೆ ಒಂದು ವಿವರಣೆಯಾಯಿತು. ನೆಕ್ಸ್ಟ್ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ನಮಸ್ಕಾರ.